ಯಾವುದೇ ಕಾರಣಕ್ಕೂ ಸರ್ ನಾಟಿ ಗಿಡ ಮೊದಲನೇ ವರ್ಷ ಇಷ್ಟು ಬಿಡೋದಿಲ್ಲ.
ಫಲ ಬಿಡ್ತವೆ, ಒಂಬಳೆ ಬರ್ತದೆ, ಫಲ ಕಚ್ಚಲ್ಲ.
ಇಡೀ ತೋಟಕ್ಕೆ ತ್ಯಾಗ ಮರ ಸೀಡು, ಆ ಸೀಡು ಒಳಗೆ ಬರೀ ಎರಡು ಸಾವಿರ ಸಿಗ್ತೈತೆ ಹೆಚ್ಚು. ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಕ್ವಾಲಿಟಿ ಐತೆ, ಒಳ್ಳೆ ಬೆಲೆ ಐತೆ ಸರ್. ಎಂಥ ಬೇಸಿಗೆ ಇರಲಿ ಬಾಡಲ್ಲ, ಇದಾಗೋಲ್ಲ ಸರ್.
ನಮಸ್ಕಾರ ರೈತ ಬಾಂಧವರೇ, ನಾನು ವನಿತಾ. ತೆಂಗಿನ ಮರಕ್ಕೆ ಸುಖಾಸುಮ್ಮನೆ ಕಲ್ಪವೃಕ್ಷ ಎಂದು ಕರೆಯೋದಿಲ್ಲ. ಅದರ ವಿವಿಧ ಬಗೆಯ ಅಮೂಲ್ಯ ಉಪಯೋಗಗಳಿಂದಾಗಿ ಅದನ್ನ ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ಇಂತಹ ಕಲ್ಪವೃಕ್ಷವಾದ ತೆಂಗನ್ನ ಬೆಳೆಯಲು ಹೋದ್ರೆ ಹತ್ತಾರು ಸಮಸ್ಯೆಗಳು ರೈತನನ್ನ ಕಂಗೆಡಿಸಿ ಬಿಡುತ್ತದೆ. ಆದ್ರೆ ಇಲ್ಲೊಬ್ಬ ಕೃಷಿಕ ಅಂತಹ ಸಮಸ್ಯೆಗಳಿಗೆ ಸವಾಲು ಹಾಕಿ ಮುನ್ನುಗ್ಗಿದ್ದಾರೆ. ಹೀಗೆ ದಾರಿಯುದ್ದಕ್ಕೂ ಹಸಿರು ಸೀರೆ ತೊಟ್ಟು ನಿಂತ ಕಾಡದೇವತೆ, ಬಾನೆತ್ತರಕ್ಕೆ ಬೆಳೆದು ಭೂತಾಯಿಗೆ ತಂಪು ನೀಡುತ್ತಿರುವ ತೆಂಗಿನ ಮರಗಳು, ತಾಯಿಯ ಮಡಲಿನಲ್ಲಿ ಮಲಗಿದ ಮಗುವಿನಂತೆ ಜೋತು ಬಿದ್ದ ಎಳನೀರು ಕಾಯಿಯ ಗೊಂಚಲುಗಳು, ಇಷ್ಟೆಲ್ಲ ಆಹ್ಲಾದಕರ ದೃಶ್ಯಗಳು ಕಂಡುಬಂದಿದ್ದು ಮಂಡ್ಯ ತಾಲೂಕು ಕೆರವಳ್ಳಿಯ ವಿವೇಕಾನಂದವರ ತೋಟದಲ್ಲಿ. ತೆಂಗು ಕೃಷಿ ರೈತರಿಗೆ ಎನಿ ಟೈಮ್ ಮನಿ ಇದ್ದ ಹಾಗೆ. ಯಾಕಂದ್ರೆ ಚಳಿಗಾಲ, ಮಳೆಗಾಲ, ಮುಖ್ಯವಾಗಿ ಬೇಸಿಗೆ ಕಾಲದಲ್ಲೂ ಇದು ಎವರ್ ಗ್ರೀನ್ ಆರೋಗ್ಯಕರ ಪಾನೀಯವಾಗಿದೆ. ನಮ್ಮ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದಾಗ ಅಥವಾ ಆರೋಗ್ಯದಲ್ಲಿ ಏರುಪೇರುಗಳು ಕಾಣಿಸಿಕೊಂಡಾಗ ನಾವು ಮೊದಲು ಎಳನೀರತ್ತ ಮುಖ ಮಾಡ್ತೀವಿ. ದೇಹದಲ್ಲಿನ ತಾಪಮಾನ ಕಡಿಮೆಗೊಳಿಸಲು ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದ್ರಲ್ಲಿ ಎಳನೀರು ಬಹುಮುಖ್ಯ ಪಾತ್ರವನ್ನ ವಹಿಸುತ್ತದೆ. ಇಂತಹ ಲಾಭದಾಯಕ ಬೆಳೆಯನ್ನ ರೈತ ವಿವೇಕಾನಂದ್ ಅವರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿ ಬೆಳೆದಿದ್ದು, ಇದರಿಂದ ತೆಂಗಿನ ತೋಟವನ್ನ ಜನರು ಹುಬ್ಬೇರಿಸಿ ನೋಡುವಂತೆ ಮಾಡಿದ್ದಾರೆ.
ಸರ್ ಒಟ್ಟು ಹದಿನೈದು ಎಕರೆ ನಮ್ಮ ಭಾಗ ಸರ್. ನಾವು ಕಬ್ಬು ಯೂಸ್ ಮಾಡ್ತಿದ್ದಾಗ ಡಾಕ್ಟರ್ ಸಾಯಿಲ್ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿ ಪರಿಚಯ ಆಯಿತು. ಕಬ್ಬಂಗದಾಗ ಯೂಸ್ ಮಾಡಿದಾಗ ತೆಂಗು ಯೂಸ್ ಮಾಡ್ದು. ಆದರೆ ಸರ್ ಇದು ಅವಾಗ ಸಣ್ಣಾಗಿ ಒಂಬಳೆ ತಿತ್ತಿತ್ತು ಅಷ್ಟೇ. ಇವಾಗ ಯಾವುದೇ ಕಾರಣಕ್ಕೂ ಸರ್ ನಾಟಿ ಗಿಡ ಮೊದಲನೇ ವರ್ಷ ಇಷ್ಟು ಬಿಡೋದಿಲ್ಲ. ಈಗ ಮೊದಲೇ ಬಾರಿ ಇಷ್ಟು ಬಿಡೋಲ್ಲ. ಏನಂದರೆ ಎರಡು ಮೂರು ನಾಲ್ಕು ಕೊಯ್ದು ಬಿಡುತ್ತೆ. ಆದರೂ ನೋಡಿ ಏನು ಸೈಜ್ ಐತೆ, ಏನು ಗಿಡಗಳು ಗಿಡ ಸೈತೆ ನೋಡಿ, ಎಲ್ಲ ಚೆನ್ನಾಗಿ ಬಿಡ್ತದೆ. ಆದರೂ ಫಲ ಚೆನ್ನಾಗೈತೆ ಸರ್, ನಮ್ಮ ಖುಷಿ ಸಂತೋಷ ಸರ್. ಟೋಟಲ್ ನಮ್ಮದು ಆರುನೂರು ತೆಂಗೈತೆ. ಡೆವಲಪ್ಮೆಂಟ್ ಚೆನ್ನಾಗೈತೆ, ಈಡು ಚೆನ್ನಾಗಿ ಬರ್ತದೆ, ಎಲ್ಲ ಇಳುವರಿ ಚೆನ್ನಾಗಿ ಬರ್ತೈತೆ. ಒಂದು ಕುಯ್ಲ್ಗೆ ಬರೀ ಎರಡು ಸಾವಿರ ಸಿಗ್ತಿತ್ತು ಸರ್. ಇವಾಗ ಏಳು ಚಿಲ್ಲರೆ ಎಂಟು ಹಂಗೆ ಕುಯ್ತಾ ಸರ್. ಇಡೀ ತೋಟಕ್ಕೆ ತ್ಯಾಗ ಮರ ಸೀಡು, ಆ ಸೀಡು ಒಳಗೆ ಬರೀ ಎರಡು ಸಾವಿರ ಸಿಗ್ತಿತ್ತು ಹೆಚ್ಚು. ಇವಾಗ ಏಳು ಚಿಲ್ಲರೆ ಎಂಟು ಹಂಗೆ ಕುಯ್ತಾರೆ ಸರ್. ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಕ್ವಾಲಿಟಿ ಐತೆ, ಒಳ್ಳೆ ಬೆಲೆ ಐತೆ ಸರ್ ಇದಕ್ಕೆ ತೆಂಗು ಸರ್. ಎಲ್ಲ ಗ್ರೀನು ಚೆನ್ನಾಗಿ ಬರ್ತದೆ, ಹಸಿರು ಉಡ್ತದೆ. ತಿರ್ಗಾ ಈಡು ಚ ಈಚು ಉದುರ್ತಿದ್ದು, ಅಳ್ಳು ಕದ್ರತಿದ್ದು, ಹಳ್ಳು ಉದ್ರಲ್ಲ, ಹಳ್ಳು ಡೆವಲಪ್ಮೆಂಟ್ ಐತೆ. ಇವಾಗ ಸೈಜ್ ಬರ್ತದೆ ಹಳ್ಳಿಂಗು.
ಸೈನಿಂಗು ಸೈನಿಂಗು
ತಿರ್ಗಾ ಸೈನಿಂಗ್ ಇರ್ತದೆ, ತಿರ್ಗಾ ಕರೆ ಬರ್ತಿತ್ತು ಕಜ್ಜಿ, ಕಜ್ಜಿ ಎಲ್ಲ ಹೋಗ್ತು. ನಮ್ಮ ಕಡೆ ಕಜ್ಜಿ ಅಂತೀವಿ ಸರ್, ಕಜ್ಜಿ ಎಲ್ಲ ಹೋಯ್ತು. ಎಲ್ಲಿ ಇದನ್ನೇ ಉಪಯೋಗಿಸ್ಬೇಕು ಸರ್. ಡಾಕ್ಟರ್ ಕೆಮಿಕಲ್ ಬಿಟ್ಟು ದೂರ ಬರಬೇಕು. ಡಾಕ್ಟರ್ ಸಾಯಿಲ್ ಯೂಸ್ ಮಾಡೋದು ಉತ್ತಮ. ಭೂಮಿ ಉಳೀತದೆ, ತೆಂಗು ಹಾಳಾಗೋದಿಲ್ಲ. ತೆಂಗು ಬೇಕಾದ್ರೆ ಒಂದು ಐವತ್ತು ವರ್ಷ ಬರ್ತಿದ್ದು ಎರಡು ತಲೆ ಮರಗಂಟು ಉಳಿತಾಯ ಆಗ್ತದೆ ಸರ್. ನಾನು ಹೇಳೋದು ಇದು ಮಾಡಬೇಕು ಅಂದ್ರೆ ಖುಷಿ ನನ್ನ ಆಸೆ. ಎಲ್ಲ ರೈತರು ಇದು ಉಪಯೋಗಿಸ್ಬೇಕು ಅಂತ ನನಗೆ ಇಷ್ಟ.
ಎಳನೀರು ಕಾಯಿಗಳು ನೋಡುಗರನ್ನ ಕೈಬೀಸಿ ಕರೆಯುತ್ತಿವೆ. ಜೋತು ಬಿದ್ದಿರುವ ಎಳನೀರು ಗೊಂಚಲುಗಳು ಯಾರಿಗಾದರೂ ಕುಡಿಯಲೇಬೇಕೆಂಬ ಆಸೆಯನ್ನ ಹುಟ್ಟಿಸುತ್ತವೆ. ಈ ಎಳನೀರು ನೋಡಲಿಕ್ಕಷ್ಟೇ ಅಲ್ಲ, ಕುಡಿಯಲಿಕ್ಕೂ ಸಹ ತುಂಬಾ ಸಿಹಿಯಾಗಿದ್ದು ಕೃಷಿಕನಿಗೆ ಒಳ್ಳೆಯ ರೇಟು ಕೂಡ ಸಿಗುವಂತೆ ಮಾಡಿದೆ.
ನಾಟಿ ಸಸ್ಯ ಸಹ ಐದು ವರ್ಷ ಫಲ ಬಿಡೋದಿಲ್ಲ. ಫಲ ಬಿಡ್ತವೆ, ಒಂಬಳೆ ಬರ್ತದೆ, ಫಲ ಕಚ್ಚಲ್ಲ, ಬರೀ ಒಂಬಳೆ ನಿಂತ್ಕೊತವೆ. ಎರಡು ವರ್ಷ ಮೂರು ವರ್ಷ ಮೂರು ನಾಲ್ಕು ಮೂರು ನಾಲ್ಕು ಕಾಯಿ ಬಿಡ್ತಾ ಇರ್ತವೆ. ಇವರು ನೋಡಿ ಈಗ ಚೆನ್ನಾಗಿ ಕಚ್ಚಿದ ಐದು ವರ್ಷ ಆರು ವರ್ಷ ಸಸಿ ಫಲ ಚೆನ್ನಾಗಿ ಬಿಟ್ಟಿದೆ. ಕಜ್ಜಿ ಸೈನಿಂಗ್ ಬಂದ ಸರ್. ಕಜ್ಜಿ ಮೊದಲು ಕಜ್ಜಿ ಬರ್ತಿದ್ದೋ, ನಾಟಿ ಸಸಿಲಿ ಫುಲ್ ಅರ್ಧ ಅರ್ಧ ಕಜ್ಜಿ ಬರ್ತವೆ, ಅರ್ಧ ಅರ್ಧ ಕಜ್ಜಿ ಬರ್ತದೆ, ಅರ್ಧ ವೇಸ್ಟೇಜ ಕಾಯಿ ಆಗೋದು.
ಕಜ್ಜಿ ಬರ್ತದೆ
ಇವರು ಇವ್ರು ಆಯಲ್ಲಿ ಇದು ಮಾಡಿದ್ಮೇಲೆ ಸೈನಿಂಗ್ ಬರ್ತವೆ. ಅದಕ್ಕೆ ಕಾರಣ ಏನಣ್ಣ?
ಡಾಕ್ಟರ್ ಸಾಯಿಲ್ ಸರ್. ಯಾವುದೇ ಕಾರಣಕ್ಕೂ ಕೆಮಿಕಲ್ ಹಾಕಿ ಬೆಳೆದ್ರೆ ಮೊದಲನೇ ಕೊಯ್ಲು ಯಾವುದೇ ಕಾರಣಕ್ಕೂ ಬರಲ್ಲ. ಒಂದು ಎರಡು ವರ್ಷ ಡೆವಲಪ್ಮೆಂಟ್ ಬೇಕು. ಎರಡು ಕಜ್ಜಿ ಸೈನಿಂಗ್ ಬರಲ್ಲ, ಎಲ್ಲ ಎಣ್ಕೆಗೆ ಹೋಗ್ತದೆ ಸರ್ ಮಾರ್ಕೆಟಲ್ಲಿ. ಇವತ್ತಿಲ್ಲ ಅಂದ್ರೆ ಇಪ್ಪತ್ತೈದು ಇಪ್ಪತ್ತ್ಮೂರು ಈ ಟಾಪ್ ಸೈಜ್ ಸರ್ ಇವು. ಇವಕ್ಕೆ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಸರ್ ಒಂದು ಮಾರ್ಕೆಟಲ್ಲಿ. ಒಂದು ಎಳ್ಳೀರು ಅಂದ್ರೆ ನಾವೇ ಮಾರ್ಕೆಟಲ್ಲಿ ನಾವೇ ತ ಇದು ಮಾಡ್ತೀವಿ ಸರ್, ನಾವೇ ಕಟಿಂಗ್ ಮಾಡಿ ನಾವೇ ತಗೋಗಿ ಹಾಕ್ತೀವಿ. ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಸರ್ ಈ ಸೈಜ್ ಇದ್ದರೆ. ಕಜ್ಜಿ ಇದ್ರೆ ಏಳು ರೂಪಾಯಿ ಸರ್, ವೇಸ್ಟ್ ಆಗ್ತಿತ್ತು. ನಮ್ಮ ತೋಟದಲ್ಲಿ ಬರೀ ಎರಡು ಸಾವಿರ ಎಳ್ಳೀರು ಕುಯ್ಕಾಯ್ತಿರಲ್ಲ ಅವಾಗ. ಇವಾಗ ಏಳು ಚಿಲ್ಲರೆ ಎಂಟು ಸಾವಿರ ಎಳ್ಳೀರು ಕುಯ್ತಾನೆ ಸರ್. ಇವು ಇವು ಮೊದಲನೇ ಕೊಯ್ಲು ಎಲ್ಲ ಎಲ್ಲ ತಿರ್ಗಾ ತಾಳು ಚೆನ್ನಾಗಿ ಹೋಯ್ತದೆ ಸರ್. ದಿಂಬಾಗಿ ಸೈಜ್ ಬರ್ತದೆ ತಾಳು. ತಿರ್ಗಿ ಎಲ್ಲ ಗ್ರೀನು, ಯಾವ ಮಟ್ಟ ನೋಡಿ ಒಂಬಳೆ ಎಲ್ಲ ಚೆನ್ನಾಗಿ ಎಲ್ಲ ಇದಾಗಿ ಮೈ ತುಂಬ್ದಂಗೆ ಎಲ್ಲ ಹಸಿರು ಗ್ರೀನ್ ಕಲರ್ ಸರ್. ಎಲ್ಲ ಚೆನ್ನಾಗಿ ಚೆನ್ನಾಗೈತೆ ಸರ್. ನೋಡಕ್ಕೂ ಆನಂದ ಒಂಥರ ಖುಷಿ. ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ ಭೂಮಿ ಸೊಪ್ಪು ಬರ್ತದೆ ಸರ್. ಯಾವ ನೀರು ಬೇಕಾದ್ರೆ ಟ್ವೆಂಟಿ ಡೇಸು ಹಾಕೋ ಇಪ್ಪತ್ತು ದಿನ ಆಗ್ತಾ ಹೋದ್ರು ಹಾಯಿಸ್ತಾ ಹೋದ್ರು ಕೆಮಿಕಲ್ ಆದ್ರೆ ಸರ್ ಎಂಟು ದಿನಕ್ಕೂ ನೀರು ಬಿಡ್ಬೇಕಾಗ್ತು. ಕಬ್ಬಿಣಿ ಅಲ್ಲಿ ಯಾವುದೇ ಅಲ್ಲಿ ಬೆಳೆಯಲ್ಲಿ ತೆಂಗಾರು ಒಣಗ್ತಿತ್ತು. ಇದಾದರೆ ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಬಿಡದವ್ರು ಕೇಳಲ್ಲ ಸರ್. ಹಂಗೆ ಹೆಂಗಿರ್ತದೆ ಹಸ್ರಾಗಿ ಚೆನ್ನಾಗಿರ್ತದೆ ಸರ್. ಎಂಥ ಬೇಸಿಗೆಗಲಿ ಬಾಡಲ್ಲ, ಇದಾಗೋಲ್ಲ ಸರ್. ಮಾತ್ರ ಚೆನ್ನಾಗೈತೆ. ಎಲ್ಲ ರೈತರು ಮಾಡಬೇಕು ಅಂತ ನಾನು ಇದನ್ನ ಉದ್ದೇಶ ನಾನು ಕೇಳ್ಕೊಳ್ಳೋದು. ಡಾಕ್ಟರ್ ಸಾಯಿಲ್ ಉಳಿಸ್ಬೇಕು, ಭೂಮಿ ಉಳಿಸ್ಬೇಕು ಅನ್ನೋದೇ.
ನೋಡಿದ್ರಲ್ಲ ರೈತ ಬಾಂಧವರೇ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸಿ ಬೆಳೆದ ತೆಂಗಿನ ಮರದ ಎಳನೀರಿನ ಟ್ರೆಂಡ್ ಹೇಗಿದೆ ಅಂತ. ಹೆಚ್ಚಿನ ಇಳುವರಿಯ ಜೊತೆಗೆ ಮಾರ್ಕೆಟ್ನಲ್ಲೂ ಸಹ ಮುನ್ನುಗ್ಗಿ ರೈತನಿಗೆ ಬಂಪರ್ ಲಾಟರಿಯನ್ನ ಕೊಟ್ಟಿದೆ. ರಾಸಾಯನಿಕ ಗೊಬ್ಬರ ಬಳಸಿ ಬೆಳೆ ಹಾಗೂ ಭೂಮಿಯನ್ನ ಹಾಳು ಮಾಡಿಕೊಳ್ಳುವ ಬದಲು ಸಾವಯವದತ್ತ ಸಾಗಿ ಹೆಚ್ಚಿನ ಇಳುವರಿ ಪಡೆಯುವುದು ಬುದ್ಧಿವಂತಿಕೆ ಅಲ್ಲವೇ? ಇದಾಗಿತ್ತು ಈ ಹೊತ್ತಿನ ಕೃಷಿ ಅಪ್ಡೇಟ್. ಕೃಷಿ ಲೋಕದ ಅತ್ಯಮೂಲ್ಯ ಮಾಹಿತಿಗಾಗಿ ಮೈಕ್ರೋಬಿ ಚಾನೆಲ್ ನೋಡ್ತಾ ಇರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.